ಹನುಮಂತನ ಥರ ಕೂತಿದ್ಯಾ? ಜೈ ಶ್ರೀರಾಮ್ ಹೇಳ ಇಲ್ಲ ಒಂದ್ಸತಿ ಜೈ ಶ್ರೀರಾಮನ.
ಜೈ ಶ್ರೀರಾಮ್.
ವೆರಿ ಗುಡ್. ಎಲ್ಲೈತಪ್ಪ ಅವನೇ?
ಇಲ್ಲಿ ಇಲ್ಲಿ ನಾನು ಟಾರ್ಚ್ ಹಾಕಿದ್ದೀನಲ್ಲ, ಫುಲ್ಲು ಡಾರ್ಕ್.
ಇಲ್ಲಿ ಬಾ, ಇಲ್ಲಿ ಬಾ, ಇಲ್ಲಿ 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 ಬಾ, ಇಲ್ಲಿ ಇಲ್ಲಿ ಬಾ, ಇಲ್ಲಿ ಇಲ್ಲಿ ಬಾ.
ಶ್ರೀನಾಥ ಗೋವಿಂದ ಆನಂದ ಮೂರುತಿಗೆ ಮಾಲಿನಿ ಮಣಿಯಾರು ಬೆಳಗಿದರು ಆರತಿಯ ಶ್ರೀನಾಥ ಗೋವಿಂದ.
ನಮ್ಮ ಬಂಗಾರಿ ಜೈ ಶ್ರೀರಾಮ್. ಆಯ್ತಾ, ಅವನಿಗೆಲ್ಲ ಕೊಟ್ರಾ?
ಆಯ್ತಾಯ್ತು.
ಎಷ್ಟೊತ್ತಾಯ್ತು ಅವು ನೋಡಿ ನೀವು?
ನಾನ್ ನೋಡಿ ಒಂದು 10-15 10 ನಿಮಿಷ ಆಗಿರುತ್ತೆ.
10 ನಿಮಿಷ ಆಯಿತು. ಏನಾವು ಗೊತ್ತಾ?
ಇಲ್ಲ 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 ಇಲ್ಲ.
ಮತ್ತೆ ಮನೆ ಎಷ್ಟೊತ್ತಾಯ್ತಪ್ಪ? ಅವು ಬಂದಿಲ್ಲ. ಓ, ಇವನೇನೋ ಮೇಲ್ ಕೂತ್ಕೊಂಡ್ಬಿಟ್ಟವನೇ.
ನೋಡ್ಕೊಳಕ್ ಹೇಳಿದೀನಿ, ಅಲ್ಲೇ ಕುತ್ಕೊಂಡು.
ಜೈ ಶ್ರೀರಾಮ್.
ಇಲ್ಲಿ ಬಾ,
ಬಿಡ, ಒಳ್ಳೆ ಕೆಲಸ ಮಾಡಿದ್ಯಾ, ಹನುಮಂತನ ಥರ ಕೂತಿದ್ಯಾ. ಜೈ ಶ್ರೀರಾಮ್ ಹೇಳ ಇಲ್ಲ ಒಂದ್ಸತಿ ಜೈ ಶ್ರೀರಾಮನ.
ಜೈ ಶ್ರೀರಾಮ್.
ವೆರಿ ಗುಡ್. ಎಲ್ಲೈತಪ್ಪ ಅವನೇ?
ಇಲ್ಲಿ ಇಲ್ಲಿ ನಾನು ಟಾರ್ಚ್ ಹಾಕಿದ್ದೀನಲ್ಲ, ಫುಲ್ಲು ಡಾರ್ಕ್.
ಇಲ್ಲಿ ಬಾ, ಇಲ್ಲಿ ಬಾ, ಇಲ್ಲಿ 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 ಬಾ, ಇಲ್ಲಿ ಇಲ್ಲಿ ಬಾ, ಇಲ್ಲಿ ಇಲ್ಲಿ ಬಾ, ನನ್ನ ಹಿಂದೆ ಬಾ, ಇಲ್ಲಿ ನೋಡಿ, ಈ ಸಂದಿಗೆ ಬಾ, ಈ ಸಂದಿಗೆ ಬಾ.
ಇರೋ.
ನೋಡಿ ಇಲ್ಲಿ, ಇಲ್ಲಿ ನೋಡಿ, ಇಲ್ಲಿ ಇಲ್ಲಿ ಇಲ್ಲಿ
ಹ್ಞೂ,
ಆ ಕಡ್ಪ ಕಲಿತದೆ ಸಿಗಾಕೊಂಡು ನನ್ನ ಕೈಗೆ.
ಈ ಎಲೆ ಎಲೆ ಆ ಎಲೆ.
ನಾಗರಾವೆ.
ಹಾಂ,
ನಾಗರಾವೆ ನಾನೇ
ಜೈ ಶ್ರೀರಾಮ್.
ಅಲ್ಲಿ ಎಲೆ
ನೋಡ್ದೆ ಇಲ್ಲ ನಾಗರಾವಣ ಡೈರೆಕ್ಟ್ ಆಗಿ ಹಿಂಗೆ ಬಂತು ಗೇಟಿಂದ.
ಇಲ್ಲ, ಹಾಂ,
ನೋಡಲ್ಲಿ
ಇಟ್ಕೊಳ್ರಿ.
ಇರು ನೋಡು,
ಇಲ್ಲೇ ಕಾಣಿಸ್ತದೆ, ಇಲ್ಲೇ ಕಾಣಿಸ್ತದೆ, ಕಾಣಿಸ್ತದೆ ಬಿಡ್ರಿ, ಏನು ಟೆನ್ಷನ್ ಇಲ್ಲ.
ಸಂಧಿ
ಲೋ ಬಂಗಾರಿ, ದೊಡ್ಡದ ಸಣ್ಣದ?
ಅಣ್ಣ, ಒಂದು ಬೆಡ್
ಸಣ್ಣದೇ ಸುಮಾರಾಗದೆ.
ಮೇಡಮ್
ಎರಡು ಬೆಡ್ ಕಟ್ಟು
ಕತ್ರ ಅದಣ್ಣ, ಎರಡು ಬೆಡ್ ಕತ್ರ.
ಜೈ ಆಂಜನೇಯ. ಹಾಂ ಹಾಂ, ಹೋಗ ಮುಂದಕ್ಕೆ ಹೋಗ, ಎಲ್ಲ ಹೋಯ್ತೆ ಹೋಗ.
ಬರ್ತದೆ ರಿವರ್ಸ್ ಅಲ್ಲಿಗೆ.
ಇಲ್ಲ, ಈ ಕಡೆ ಬರೋದು
ಜೈ ಆಂಜನೇಯ.
ಅಣ್ಣ, ಒಂದು ಬೆಡ್
ಸಣ್ಣದೇ ಸುಮಾರಾಗದೆ.
ಮೇಡಮ್
ಎರಡು ಬೆಡ್ ಕಟ್ಟು
ಕತ್ರ ಅದಣ್ಣ, ಎರಡು ಬೆಡ್ ಕತ್ರ.
ಜೈ ಆಂಜನೇಯ. ಹಾಂ ಹಾಂ, ಹೋಗ ಮುಂದಕ್ಕೆ ಹೋಗ, ಎಲ್ಲ ಹೋಯ್ತೆ ಹೋಗ.
ಬರ್ತದೆ ರಿವರ್ಸ್ ಅಲ್ಲಿಗೆ.
ಇಲ್ಲ, ಈ ಕಡೆ ಬರೋದು ಕಲ್ಲು ಆ ಕಡೆ ತಳ್ಳೋದು.
ಜೈ ಆಂಜನೇಯ.
ಅವಳೆ ನಂಗಾಯ್ತು.
ದಾವಣೆ ಇಲ್ಲಿ ಕಚ್ಚಿದ್ ಬಿಡ, ಅದು ಅಲ್ಲಿ ನುಂಗಿರೋದು.
ಇಲ್ಲ, ಏನೋ ನುಂಗದ.
ನಾನು ಎಲ್ಲಿಂದ ತಗೊಂಬಂದು ಬಿಟ್ಟದೆ ಅಲ್ಲಿಗೆ ಬೆಲ್ಟ್ ಹೊಡಿ. ನೋಡಿಲ್ಲ ನಾಗರವ್ ಅಂತ ಅವಾಗ ಇಲ್ಲೇ ನೋಡ್ಬಿಟ್ಟೆ ಒಳಗೆ.
ಅಯ್ಯೋ, ಇಲ್ಲೇ ಬರ್ತೀರಾ? ಪ್ಲೀಸ್ ಬೇಡ.
ಫಸ್ಟ್ ನಿಮ್ಮ ಮನೆಗೆ ಬರೋದು.
ನೋಡಿ ತೋರ್ಸಿ ಓಡಾಡ್ತದೆ.
ಕಕ್ಕಾಯ್ತದು, ಕಕ್ಕಾಯ್ತೆ, ಕಕ್ಕಿದ್ದಾಯ್ತಲ್ಲ.
ಕಕ್ಕಾಯ್ತು, ಕಕ್ಬಿಟ್ಟಾಯ್ತು.
ನಾನು ಹೇಳಿ ಅಲ್ಲಿ.
ಏನೋ ನುಂಗದೆ.
ಅವಳೆ.
ಇಟ್ಟಿದ್ಯಾ? ಎರಡು ಇಲ್ಲಿ ತಿಂದಿರೋದು, ಇನ್ನೊಂದು ಅದರೊಳಗೆ ಐತೆ. ಡಬ್ಬ ಒಂದು ದಾರ ಕೊಡಿ.
ಮುಟ್ಲಾಕು ಮುಟ್ಲಾಕು.
ಮುಚ್ಚಳ ಎಲ್ಲ ಪಚ್ಚಳ ಎಲ್ಲ ಅದಕ್ಕೆಲ್ಲ ಇಲ್ಲ, ದಾರ ಬೇಕು.
ಅರ್ಧ ತಿಂದದೆ, ಅರ್ಧ ತಿಂದ ಈಗ ಬಂದ್ಬಿಟ್ಟದೆ.
ಮನೆ ಒಂದು ದಾರ ಕೊಡಪ್ಪ.
ಬೇರೆ ಎತ್ಕೊಂಡ್ಬಿಡು.
ಅವತ್ ಮಾತ್ರ ನೀವ್ ಹಿಡ್ದಿದ್ದ ಇವ್ರ ಮನೆದು ಹಾವ್ ಬಾ.
ನೀವ್ಯಾರು ಗೊತ್ತಾಗ್ಲಿಲ್ಲ.
ಯಾವ್ದೋ ಹಾ.
ನಮ್ಮ ಅಕ್ಕ.
ಹೌದಾ? ಜೈ ಶ್ರೀರಾಮ್.
ಜೈ ಶ್ರೀರಾಮ್.
ಜೈ ಶ್ರೀ.
ಯಾವ್ದೋ ದೇವ್ರನ್ನೇ ಹಿಡ್ದಿರೋದ್ ಬಿಡಿ ನೀವು.
ಬರಕ್ಕೆ ಪ್ರಯತ್ನ ಪಡ್ತಾನೆ, ಜಾಗ ಇಲ್ಲ ಅವನಿಗೆ. ಎರಡು ಇಲ್ಲಿ ತಿಂದಿರೋದು ಅದು.
ಹೌದಾ?
ಒಂದಲ್ಲ ಆಗ್ತಾ, ಇನ್ನೊಂದು ಇದ್ರೊಳಗೆ ಇದೆ.
ಅದ್ರೊಳಗೆ ಇದೆ ತಾನೇ?
ಎಲ್ಲೋಗುತ್ತದು?
ಬೀಳುವ ಚೀಲ ಸ್ವಲ್ಪ ಗಾಳಿ ಆಡಂಗೆ.
ಎಲ್ಲ ಐತೆ ಅದಕ್ಕೆ.
ಓಡಾಡ್ತಾನೆ, ಓಡಾಡ್ದಂಗೆ.
ಒಳಗೆಲ್ಲ ಸೇರ್ಕೊಂಡ್ಬಿಟ್ರು ಗೊತ್ತಾಗಲ್ಲ.
ಬರಪ್ಪ.
ಬಾಮ, ಇಟ್ಕೊ ಬನ್ನಿ. ಆ ಚಿನ್ನು ಪುಟಚಿ, ನೀನ್ ಹಚ್ಚಮ್ಮ ಇದು ಮೇಲೆ. ಪುಟಚಿ, ಹಾಡು ಹೇಳು.
ಶ್ರೀನಾಥ ಗೋವಿಂದ ಆನಂದ ಮೂರುತಿಗೆ ಮಾಲಿನಿ ಮಣಿಯಾರು ಬೆಳಗಿದರು ಆರತಿಯ ಶ್ರೀನಾಥ ಗೋವಿಂದ. 10 ಅವತಾರಗಳ
ಆ ಕಡೆ ಹಾಕು ಆ ಹುಲ್ಲತ್ರ.
ಧೂಪ ಹಚ್ತೀಯ. ಸಾಕು ಸಾಕು ಸಾಕು, ನಂಗಷ್ಟೇ.
ಏನು ಹೇಳಿ?
ನಮಗ್ ರಕ್ಷಣೆ ಇರ್ಲಿ,
ನಮಗ್ ರಕ್ಷಣೆ ಆಗಿರೋ, ನಮಗ್ ಕಾಣಿಸೋದ್ ಬೇಡ.
ಹಾಂ,
ನಮಗ್ ಕಾಣ್ಸೋದ್ ಬೇಡ.
ಜೈ ಶ್ರೀರಾಮ್.
ಕಾಣಿಸ್ರು ತೊಂದರೆ ಕೊಡೋದು ಬೇಡ.
ಅವು ಯಾರಿಗೂ ತೊಂದರೆ ಕೊಡಲ್ಲ.
ಅವ್ರು ಯಾರಿಗೂ ತೊಂದ್ರೆ ಕೊಡಲ್ಲ, ನಮ್ಗೆ ಅದನ್ನ
ಹಾ,
ಮಲ ಮನುಷ್ಯರಿಂದ
ನೋಡಿದ್ರೆ ಭಯ.
ಅಲ್ಲ,
ಏನಾದರೂ
ಕಾಣಿಸ್ಲಿ, ಅದನ್ನ ನೋಡಿ ನಾವು ನೋಡಕ್ಕಾಗಲ್ಲ.
ಏನಂದ್ರೆ ನಮ್ಮಿಂದ ಅದಕ್ ತೊಂದ್ರೆ ಆಗುತ್ತೆ ಅನ್ನಕ್ಕೆ ಅದು ಅದನ್ ಸೆಕ್ಯೂರ್ ಮಾಡ್ಕೊಳಕ್ ಹೋಗುತ್ತೆ.
100% ಏನು.
ನಾವ್ ಕಾಣಿಸ್ಕೊಂಡಿದ್ದಕ್ಕೆ.